ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಕ್ಷಮೆಯಲ್ಲಿ ಸ್ವಲ್ಪ ತಡ ಇತ್ತು ಮಳೆ ಬಂದಿದ್ದರಿಂದ ತುಂಬ ಹೊತ್ತು ಸ್ಟಕ್ ಆಗ್ಬಿಟ್ಟು ಮನೆಯಲ್ಲಿ ಸೊ ತಡ ಆಯಿತು ದಯವಿಟ್ಟು ಎಲ್ಲರಿಗೂ ಎಲ್ಲರಿಗೂ ಕ್ಷಮೆಯಿಂದ ಕೇಳ್ಕೊಳ್ತೀನಿ ನಾನು ನಾರ್ಮಲಿ ಆ್ಯಕ್ಚುಲಿ ಜಾಸ್ತಿ ಮಾತಾಡೋದಿಲ್ಲ ಮೊನ್ನೆ ಸರನ್ನು ಭೇಟಿಯಾದಾಗ ಸ್ವಲ್ಪ ಜಾಸ್ತಿ ಮಾತಾಡಿದೆ ಬಟ್ ಇವತ್ತು ಒಂದು ಮೂರು ನಿಮಿಷ ತಗೊಂಡು ಒಂದು ಮೂರು ನಿಮಿಷ ತಗೊಂಡು ಮಾತಾಡ್ತೀನಿ ಈಗಲೇ ಗೊತ್ತಿರೋ ಹಾಗೆ ರಾಂಧವ ಸಿನಿಮಾ ಆಗಿ ಅದು ತುಂಬ ಚೆನ್ನಾಗಿ ಪ್ರಣಯರಾಜ ಸಿನಿಮಾ ಆಗಿ ನಾನೊಂದು ಮೂರ್ನಾಲ್ಕು ವರ್ಷ ವರ್ಷದ ಗ್ಯಾಪನ್ನು ತಗೊಂಡಿರುವಂಥದ್ದು ಫ್ಯಾಮಿಲಿಗೋಸ್ಕರ ಕೆಲವೊಂದು ಪರ್ಸನಲ್ ವಿಷಯಕ್ಕೋಸ್ಕರ ಮದುವೆ ಆಯಿತು ಪಾಪನೂ ಆಯಿತು ಎಲ್ಲ ಆಗಿ ಒಂದು ಒಳ್ಳೆಯ ಸಿನಿಮಾ ಮಾಡಬೇಕು ಅಂತ ಆಸೆ ಇತ್ತು ಹಾಗಾಗಿ ಇವತ್ತು ನಾವು ನಿಮ್ಮ ಜೊತೆ ಕೂತ್ಕೊಂಡಿರುವಂಥದ್ದು ನಾನು ತುಂಬ ಮುಖ್ಯವಾಗಿ ಕೆಲವರ ಬಗ್ಗೆ ಇವತ್ತು ಮಾತಾಡಲೇಬೇಕು ಮೊದಲನೇದಾಗಿ ನನ್ನ ಧರ್ಮಪತ್ನಿಯ ಬಗ್ಗೆ ಒಬ್ಬ ನಟ ಸೂಪರ್ ಸ್ಟಾರ್ ಆಗೋದಕ್ಕೂ ನಟ ಆಗಿ ಶುರು ಮಾಡೋದರ ಮಧ್ಯೆ ಸುಮಾರು ಜನ ಬಂದು ಹೋಗ್ತಾರೆ ಅದರಲ್ಲಿ ನಮ್ಮೂರು ಅಂತ ಒಂದು ತುಂಬ ಕೆಲವು ಜನ ಹುಡ್ಕೋತಾರೆ ಇಡೀ ನನ್ನ ಜರ್ನಿಯಲ್ಲಿ ತುಂಬ ಕಷ್ಟ ಆದರೂ ಇಷ್ಟ ಆದರೂ ತೊಂದರೆಗಳಾದರೂ ನನ್ನ ಕೈ ಬಿಡದೆ ತುಂಬ ಪ್ರೀತಿಯಿಂದ ನನ್ನನ್ನು ಇಲ್ಲಿವರೆಗೂ ನನ್ನ ಜೊತೆ ಇದ್ದಿದ್ದಕ್ಕೆ ಥ್ಯಾಂಕ್ ಯು ಆ್ಯಂಡ್ ನನ್ನ ಪಾಪು ತ್ರಿದೇವಿ ಅವರು ಬಂದಾದ ಮೇಲೆ ನಮ್ಮ ಜೀವನದಲ್ಲಿ ತುಂಬ ಒಳ್ಳೆಯ ವಿಷಯಗಳು ನಡೀತಾ ಇರುವಂಥದ್ದು ಸೊ ನನ್ನ ಪಾಪಗಳು ಕೂಡ ಥ್ಯಾಂಕ್ ಯು ಸಿನಿಮಾ ರಂಗದಲ್ಲಿ ಯಾರು ಯಾರಿಗೂ ಯಾರಿಗೂ ಕೂಡ ಸಪೋರ್ಟ್ ಮಾಡುವಂಥದ್ದು ತುಂಬ ಕಡಿಮೆ ಅಂಥದ್ರಲ್ಲಿ ನಮ್ಮನ್ನು ಭೇಟಿಯಾಗಿ ನಮ್ಮ ಒಡನಾಟ ಶುರುವಾದ ಮೇಲೆ ನಮ್ಮ ವಿಜಯ್ ಸರ್ ಅವರು ಒಂದು ಮಾತು ಹೇಳಿದರು ಯುಷುಲ್ ಬಿಕಮ್ಮ ಸೂಪರ್ಸ್ಕಾರ್ ಒಂದೇ ಮಾತು ಹೇಳುತ್ತೆ ಹಾಗೆ ಅವ್ರ ಜೊತೆ ಇದ್ದ ಅವ್ರ ಪತ್ನಿ ಕೂಡ ಹೌದು ನೀವು ಇಲ್ಲಿವರೆಗೂ ನೀವು ಕಷ್ಟಪಟ್ಟಿದ್ದೀರಿ ಯುಷುಲ್ ಬಿಕಮ್ಮ ಸೂಪರ್ಸ್ಕಾರ್ ನಿಮ್ಮ ಜೊತೆ ನಿನ್ನ ನಿನ್ನ ಜೊತೆ ಮತ್ತೆ ಹಚ್ಚಿಕೆ ಅವರ ಜೊತೆ ನಾವು ಸದಾ ಇರ್ತೀವಿ ಅಂತ ಹೇಳಿ ನಮಗೆ ಹುರಿದುಂಬಿಸಿ ಇಲ್ಲಿವರೆಗೂ ನಮ್ಮ ಕೈ ಬಿಡದೆ ಇಂಥ ಒಂದು ಅದ್ಭುತವಾದ ಸಿನಿಮಾವನ್ನು ಮಾಡೋದಕ್ಕೆ ಕಾರಣಕರ್ತರಾಗಿರುವಂತಹ ವಿಜಯ್ ಸರ್ ಹಾಗೂ ಅಮೃತ ಅವರಿಗೆ ದೊಡ್ಡ ನಮಸ್ಕಾರ ನಾನು ಥ್ಯಾಂಕ್ ಯು ಒಬ್ಬ ನಟ ಚಿತ್ರರಂಗಕ್ಕೆ ಬಂದು ಅದು ಯಾವುದೇ ಭಾಷೆಯಲ್ಲಿ ಇಂಥ ಒಬ್ಬರ ಜೊತೆ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ ನಾವು ನಾನು ಹಲವಾರು ಸಿನಿಮಾಗಳನ್ನು ಮಾಡಿದ್ದೀನಿ ಆ ಸಿನಿಮಾಗಳನ್ನೆಲ್ಲ ಈ ಸೀನಿಯರ್ ನಟರ ಜೊತೆ ಮಾತು ಕೂತು ಮಾತಾಡ್ತಿದ್ದಾಗ ಎಲ್ಲರ ಬಾಯಲ್ಲಿ ಅಂದರೆ ತುಂಬ ಸೀನಿಯರ್ ನಟರ ಜೊತೆ ಕೂತು ಮಾತಾಡ್ತಿದ್ದಾಗ ಎಲ್ಲರ ಬಾಯಲ್ಲಿ ಇದ್ದೀವಿ ಒಂದು ವಿಷಯ ಏನು ಅಂತಂದರೆ ನಾವು ನಮ್ಮ ಯೂತ್ ದಿನಗಳಲ್ಲಿ ಯಂಗ್ಸ್ಟರ್ ದಿನಗಳಲ್ಲಿ ನಮ್ಮಲ್ಲಿ ಇದ್ದಿದ್ದು ಒಂದೇ ಏನು ಅಂತಂದರೆ ನಾವು ಪುಟ್ಟಣ್ಣ ಕಣಗಾರ ಜೊತೆ ಕೆಲಸ ಮಾಡಬೇಕು ಅನ್ನುವಂಥದ್ದು ಅಂತ ಸೊ ನಮ್ಮ ಲೈಫಲ್ಲಿ ಇದ್ದಿದ್ದು ಒಂದು ಏಮ್ ಅಂತಂದರೆ ಒಂದು ಸಲ ಅವ್ರನ್ನ ಭೇಟಿಯಾಗೋದು ಎಲ್ಲ ಸಲ ಅವ್ರನ್ನ ಮೀಟಾಗಿ ಸರ್ ದಯವಿಟ್ಟು ನಮಗೂ ಸಹ ಕೆಲಸ ಕೊಡಿ ಅಂತ ಕೇಳ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ವಿ ಅಂತ ಅವ್ರನ್ನ ಹೇಳ್ತಾಯಿದ್ರು ಅದೇ ರೀತಿಯಲ್ಲಿ ಈ ನಮ್ಮ ಜನರೇಷನ್ ನಟರನ್ನು ನೀವು ತಗೊಂಡರೆ ನಾವೆಲ್ಲರೂ ಕೂತು ಸೆಟ್ಟಲ್ಲಿ ಅಲ್ಲಿ ಇಲ್ಲಿ ಮಾತಾಡಿದಾಗ ಒಂದೇ ಒಂದು ವಿಷಯವನ್ನು ಮಾತಾಡ್ತೀವಿ ಅಂತಂದರೆ ಒಂದು ಸಲ ಯೋಗರಾಜ್ ಭಟ್ ಸಿನಿಮಾದಲ್ಲಿ ಕೆಲಸ ಮಾಡಬೇಕು ಅನ್ನುವಂಥದ್ದು ನಾನು ಸಿನಿಮಾ ರಂಗಕ್ಕೆ ಬಂದಾದರೂ ಕೂಡ ಶುರುವಲ್ಲಿ ತುಂಬ ಆಸೆ ಇಷ್ಟಪಟ್ಟು ಕ್ರೇಜ್ ಅಂತ ಇದ್ದಿದ್ದು ಒಬ್ಬರೇ ಡೈರೆಕ್ಟ್ರ ಜೊತೆ ಕೆಲಸ ಮಾಡಬೇಕು ಅಂತ ಇದ್ದಿದ್ದು ನನಗೆ ಆಸೆ ಯೋಗರಾಜ್ ಸರ್ ಜೊತೆ ಇವತ್ತು ಎಲ್ಲರ ಆಶೀರ್ವಾದದಿಂದ ಆ ಭಗವಂತನ ಆಶೀರ್ವಾದದಿಂದ ಇವತ್ತು ಸರ ಜೊತೆ ಕೂತಿರುವಂಥದ್ದೇ ನಮ್ಮ ಒಂದು ದೊಡ್ಡ ಒಂದು ಪುಣ್ಯ ಅಂತ ನಾನು ಹೇಳಿ ತಿರು ಬಟ್ಸರ್ಚ್ ನನ್ನ ಸರ್ ಭೇಟಿ ತುಂಬ ವಿಚಿತ್ರವಾಗಿ ಆಯಿತು ಆ್ಯಕ್ಚುಲಿ ನಾವು ಭೇಟಿಯಾಗಿ ಮಾತಾಡ್ತಾ ಮಾತಾಡ್ತಾ ಸಿನಿಮಾದ ವಿಷಯ ಮಾತಾಡೋ ಬದಲು ನನ್ನ ನಾನು ಅಮೇರಿಕದಲ್ಲಿ ನನ್ನ ಮೆಥರ ಆ್ಯಕ್ಟಿಂಗ್ ಮಾಡ್ತಾ ಇರುವಾಗ ಏನೇನು ನನಗೆ ಎಕ್ಸ್ಪೀರಿಯನ್ಸ್ ಆಯಿತು ಅದನ್ನೆಲ್ಲ ಮಾತಾಡ್ಕೊಂಡು ಬಂದ್ವಿ ಅಲ್ಲಿ ನಮಗೊಂದು ಈ ಮೂರು ವರ್ಷ ಮುಗಿಯುವಾಗ ಸ್ಪೋರ್ಟ್ಸ್ ಮುಗಿಯುವಾಗ ನಮಗೊಂದು ಮಾಸ್ಟರ್ ಕ್ಲಾಸ್ ಆಯಿತು ಮಾಸ್ಟರ್ ಕ್ಲಾಸಲ್ಲಿ ನಾಡನ್ ಫೀಮನ್ ಎನ್ನುವಂಥ ಒಬ್ಬರು ನಟ ಬರ್ತಾರೆ ಅವರು ನಮಗೆ ಒಂದು ಮಾತುಕಾತ ಅಂತ ಗೊತ್ತಿಲ್ಲ ನಾನು ನನಗೆ ಫಸ್ಟ್ ಅವರನ್ನು ನೋಡಿ ಏನಿಸಿತ್ತು ಅಂತಂದರೆ ತಲೆ ಇದರಲ್ಲ ಅಂತ ಫಸ್ಟ್ ನನಗೆ ಆ ಥಾಟ್ ಬಂತು ಹಾಗೇ ಆವಾಗಲೂ ಕೂಡ ಹಾಲಿವುಡಲ್ಲಿ ಕೂತ್ಕೊಂಡು ಕೂಡ ನನ್ನ ತಲೆಯಲ್ಲಿ ಎಲ್ಲೋ ಒಂದು ಕಡೆ ಯೋಗರಾಜ್ ಪಡ್ಸೋರು ಅವರ ಮಾತುಕತೆ ಅವರ ವಾಯ್ಸ್ ಎಲ್ಲ ಅದೇ ರೀತಿಯಲ್ಲಿ ಇದೆಯಲ್ಲ ಅನ್ನುವಂಥ ಒಂದು ಯೋಚನೆಗಳು ನಡೀತಾ ಇತ್ತು ಹಾಗೆ ಅವರು ಅವ್ರ ಜೊತೆ ಮಾತಾಡ್ತಿದ್ದಾಗ ಒಂದು ಕಪ್ಪೆಯ ವಿಷಯ ಬಂತು ಈ ಒಂದು ಸಣ್ಣ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಏನಾಯಿತು ಅಂತಂದರೆ ನಾನು ತೆರವಲ್ಲಿದ್ದೆ ಪೆರು ಅನ್ನು ಅನ್ನೋ ಒಂದು ದೇಶದಲ್ಲಿ ಅಲ್ಲಿ ಐವಾಸ್ಕ ಅನ್ನೋ ಒಂದು ಟ್ರೀಟ್ಮೆಂಟ್ ಥರ ಅದು ಟ್ರೀಟ್ಮೆಂಟ್ ಅಂದರೆ ಟ್ರೀಟ್ಮೆಂಟ್ ಅಲ್ಲ ಬಟ್ ಅದೊಂದು ರೆಜುನೇಷನ್ ಟೆಕ್ನಿಕ್ ಅಂತ ಹೇಳ್ತಾರೆ ಅದು ಮುಗಿಸ್ಕೊಂಡು ನಾನು ಇನ್ನೊಂದು ಕಡೆ ಹೋದಾಗ ಅಲ್ಲಿ ಒಬ್ಬರು ಸಿಗ್ತಾರೆ ಒಬ್ಬ ಸ್ವಲ್ಪ ವಯಸ್ಸಾಗಿರುವಂತಹ ಮನುಷ್ಯ ಅವ್ರು ಹೇಳ್ತಾರೆ ನೋಡಿ ನಿಮ್ಮ ಜೀವನದಲ್ಲಿ ಇಲ್ಲಿವರೆಗೂ ಆಗಿಂದಿರುವಂತಹ ಒಂದು ವಿಷಯವನ್ನು ನಾನು ನಿಮಗೆ ಇವತ್ತು ಮಾಡಿಸ್ತೀನಿ ನೀವು ಜೊತೆ ಬೇಟೆಗೆ ಬಂದಿದ್ದೀನಿ ಅಂತಂದರೆ ಸೊ ನಾನು ಓಕೆ ಬೇಟೆನ ನಮ್ಮೂರಲ್ಲೆಲ್ಲ ಭೇಟಿ ಆಗೋಲ್ಲ ಬಟ್ ನಮಗೆ ಕಾಡು ಮೇಡು ಎಲ್ಲ ನೋಡಿ ಅಭ್ಯಾಸ ಆಕೆ ಹೋಗೋಣ ಅಂತೇಳಿ ಎಣ್ಣೆ ಸಣ್ಣ ಜಂಗಲ್ ನೋಡ್ಕೋದ್ವಿ ಅಲ್ಲಿ ಈ ಮನುಷ್ಯ ಒಂದು ಮರದ ಮೇಲೆ ಒಂದು ಕಪ್ಪೆಯನ್ನು ನೋಡ್ತಾರೆ ಕಪ್ಪೆ ಹಸಿರು ಕಲರ್ ಕಪ್ಪೆ ಇರುತ್ತೆ ಆ ಕಪ್ಪೆಯನ್ನು ಅವನೇ ಹತ್ತಿ ಕಬಕ್ಕಿಂತ ಹಿಡ್ಕೊಬರ್ತಾರೆ ಅವರ ಒಂದು ಸಣ್ಣ ಮನೆ ಇರುತ್ತೆ ಆ ಸಣ್ಣ ಮನೆಯಲ್ಲಿ ಅದನ್ನು ಹಿಂಗೆ ಕಟ್ಟಾಕ್ತಾರೆ ನಾಲ್ಕು ಕೈ ಕಾಲು ಅದನ್ನು ಕಟ್ಟಾಕ್ಬಿಟ್ಟು ಅದರ ಬೆನ್ನು ಚುಚ್ಚಿಸ್ತಾರೆ ಅದ್ರ ಬೆನ್ನು ಚುಚ್ಚಿದಾಗ ಅದರ ಬೆನ್ನಿಂದ ಒಂದು ಸ್ಟಿಕ್ಕಿ ಗಮ್ ಥರ ಒಂದು ಸೆಕ್ರೇಷನ್ ಬರುತ್ತೆ ಆ ಸೆಕ್ರೇಷನನ್ನು ಆ ಜ್ಯೂಸನ್ನು ತೆಗೆದು ನನಗೆ ಇಲ್ಲಿ ಮೂರು ಗಾಯ ಮಾಡಿ ನನಗೆ ಹಾಕ್ತಾರೆ ಆ ಗಾಯ ಮಾಡಿ ಹಾಕ್ತಾಗ ಒಂದು ಎರಡು ನಿಮಿಷ ಏನೂ ಆಗಲ್ಲ ಆ ಎರಡು ನಿಮಿಷ ಆದಮೇಲೆ ನನಗೆ ಕಪ್ಪೆ ಥರ ಅನಿಸೋಕೆ ಶುರುವಾಗುತ್ತೆ ಅಂದರೆ ನನ್ನ ಮಕ್ಕಳೆಲ್ಲ ಹಿಂಗಾಗ ಅಂದರೆ ರಿಯಲ್ ಆಗಿ ನನಗೆ ನನ್ನ ಒಳಗೆ ನಾನೇ ಕಪ್ಪೆ ಆಗ್ಬಿಟ್ಟನೇನೋ ಅನ್ನೋದು ನನ್ನ ಕೈಯ್ಯೆಲ್ಲ ಹೀಗಾಗೋದು ಕಣ್ಣೆಲ್ಲ ಹೊರಗೆ ಬರೋದು ಹೀಗೆಲ್ಲ ಆಗ್ಬೋದಿತ್ತು ಸೊ ಅದು ಅದಾಗಿ ಒಂದು ಮೂರು ನಿಮಿಷದಲ್ಲಿ ನಾನು ಪಾಸ್ಔಟ್ ಆಗ್ತೀನಿ ಅದಾದಮೇಲೆ ಹದಿನೆಂಟು ಗಂಟೆ ಆದವರೆಗೆ ನಾನು ಇದ್ದೇಳ್ತೀನಿ ಆ ಹದಿನೆಂಟು ಗಂಟೆಗಳಲ್ಲಿ ನಾನು ಏನೇನು ನೋಡಿದೆ ಅಂತಂದರೆ ಭುವನ್ ಭುವನ್ ಜೊತೆ ಮಾತಾಡ್ಬೋದು ಅಂದರೆ ನಿಮ್ಮ ಜೀವನದಲ್ಲಿ ಏನೇನು ನಡೀತಾ ಇದೆ ಏನು ತಪ್ಪುಗಳನ್ನು ಮಾಡ್ತಾ ಇದೆಯಾ ಯಾರು ನಿಜವಾದವರು ಯಾರು ನಿಜವಾದವರು ಅಲ್ಲ ಅಂತ ಒಂದು ಅದು ಅದು ಗೋಲ್ಡ್ ಡಿ ಎಮ್ ಟಿ ಅಂತ ಒಂದು ಕೆಮಿಕಲ್ ಅದರಲ್ಲಿರುತ್ತೆ ಆ ಇದರಲ್ಲಿ ಆ ಸೆಕ್ರೇಷನಲ್ಲಿ ಅದು ನಿಮ್ಮನ್ನು ಒಂದು ಹ್ಯಾಲೂಸಿನೇಷನ್ ಸ್ಟೇಜಿಗೆ ತೊಗೊಂಡು ಹೋಗುತ್ತೆ ಸೊ ಆ ಒಂದು ಕಥೆಯನ್ನು ಸರ್ಗೆ ಹೇಳಿದೆ ಸರ್ ಅವಾಗ ಹೇಳಿದ್ರೆ ನಾನು ಇದೇ ಥರದ್ದು ಒಂದು ಕಾನ್ಸೆಪ್ಟ್ ಏನೋ ಪ್ಲ್ಯಾನ್ ಇದ್ದೆ ಸೊ ಈ ಥರ ಎಕ್ಸ್ಪೀರಿಯನ್ಸ್ ಮಾಡೋದಿದೆಯಲ್ಲ ಅಂತ ಈ ಥರದಲ್ಲಿ ಹಲವಾರು ವಿಷಯಗಳನ್ನು ಮಾತಾಡಿದ್ವಿ ಆ್ಯಂಡ್ ಮಾತಾಡ್ತಾ ಮಾತಾಡ್ತಾ ಒಂದು ನಾನು ರಿಕ್ವೆಸ್ಟ್ ಮಾಡ್ತೀನಿ ಸರ್ ಇಟ್ಸ್ ಅ ಡ್ರೀಮ್ ಸರ್ ನಿಮ್ಮ ಜೊತೆ ಒಂದು ಕನಸಿದೆ ನಿಮ್ಮ ಜೊತೆ ನಟನೆ ಮಾಡಬೇಕು ಅಂತ ನೀ ಮಾತಾಡು ಅಂತ ಹೇಳ್ತಾಯಿದ್ರು ಏನು ಮಾತಾಡೋದು ಆ್ಯಂಡ್ ಸರ್ ಹೇಗೆ ಅಂತಂದರೆ ತುಂಬ ಸ್ಲೋ ಮಾತಾಡೋದು ಅಂದರೆ ನಾ ನಾವೀಗ ಮಾತಾಡಿ ಒಂದು ಗ್ಯಾಪ್ ಕೊಡಿದ್ರೆ ಇರ್ತೀವಿ ಸರ್ ಏನೋ ಮಾತಾಡಿ ನಮ್ಮನ್ನೇ ಹಿಂಗೆ ನೋಡ್ತಾ ಇರ್ತಾರೆ ನಾನು ಹೆಂಗೆ ರಿಯಾಕ್ಟ್ ಅಂತ ನನಗೆ ಗೊತ್ತಾಗ್ತಿದ್ದೆ ನಾಳೆ ಸರ್ ಏನು ಸರ್ ಇದು ಮಾತಾಡು ನೀ ಮಾತಾಡು ಅಂತ ಹೇಳ್ತಾ ಇದ್ರು ನೋಡಿ ಮಾಡಿ ಸ್ವಲ್ಪ ಸಮಯ ಕಳೆದು ಮಾಡಿ ಆದಮೇಲೆ ಸರ್ ಅದೇನೋ ಅನಿಸ್ತು ಅನಿಸುತ್ತೆ ಈ ಥರ ಒಂದು ಸಿನಿಮಾ ಮಾಡೋಣ ಅಂತ ಒಪ್ಕೊಂಡು ಬಂದ್ವಿ ಎಲ್ಲದಕ್ಕಿಂತ ತುಂಬ ಅದ್ಭುತವಾದ ವಿಷಯ ಏನು ಆಗಿದ್ದು ಅಂತಂದ್ರೆ ಇಲ್ಲಿ ಕರ್ಕೊಂಡು ಬಂದು ನೋಡಿದ್ರೆ ಸರ್ ಸ್ಪೀಡು ವಿಜಯ್ ಸರ್ ಸ್ಪೀಡು ಕರೆಕ್ಟ್ ಸೇಮ್ ಆಗಿದೆ ಅಂದರೆ ನಮ್ಮ ವಿಜಯ್ ಸರ್ ಅವರು ಹೇಗೆ ಅಂತಂದರೆ ಎರಡು ದಿವಸದಲ್ಲಿ ಎರಡು ಸಾವಿರ ಅಲ್ಲ ಸರ್ ಸ್ವಲ್ಪ ಸರ್ ಈಗ ಮಾರ್ಕೆಟಿಂಗ್ ಜೀನಿಯಸ್ ಬೇಸಿಕಲಿ ನಮ್ಮ ಸರ್ ಒಬ್ಬರು ಮಾರ್ಕೆಟಿಂಗ್ ಜೀನಿಯಸ್ ಅವರು ಏನೇನಾದರೂ ಅವರು ಕೊಟ್ಟರೆ ಸೇಲ್ ಮಾಡುವಂಥವ್ರು ಆ್ಯಂಡ್ ಮಾರ್ಕೆಟ್ ಮಾಡಿ ಇದು ಮಾಡುವಂಥವ್ರು ಸೊ ಯೋಗರಾಜ್ ಭಟ್ ಸರ್ ಮತ್ತು ಅವರು ಭೇಟಿ ಆದಾಗ ಅವರು ತುಂಬ ಅದ್ಭುತವಾದ ಮಾತುಕತೆಯನ್ನು ಮಾಡಿ ಇಬ್ರಿಗೂ ಒಂದು ಹೊಂದಾಣಿಕೆ ಬಂತು ಆ್ಯಂಡ್ ಸರ್ ಹೇಳಿದ್ದು ಅವ್ರಿಗೆ ತುಂಬ ಇಷ್ಟ ಆಯಿತು ಸರ್ ಅವರ ಒಂದು ವಿಚಾರಗಳು ಸರ್ಗೆ ತುಂಬ ಇಷ್ಟ ಆಯಿತು ಹಾಗೇ ಒಂದು ಹೆಲೋ ಒನ್ ಟು ತ್ರೀ ಅನ್ನೋವಂಥ ಒಂದು ಸಬ್ಜೆಕ್ಟ್ ಹುಟ್ಕೊತು ನಾವೆಲ್ಲ ಕಥೆಯನ್ನು ಕೇಳಿದ್ವಿ ಅಲ್ಲಿ ನಮ್ಮ ಕೆ ಪಿ ಸರ್ ನಾವೆಲ್ಲ ಕೂತ್ಕೊಂಡು ಬಿ ಜೊತೆ ಕೂತ್ಕೊಂಡು ನಾವೆಲ್ಲ ಕಥೆಯನ್ನು ಕೇಳಿದಾಗ ತುಂಬ ಖುಷಿಯಾಯಿತು ಆ್ಯಂಡ್ ಸರ್ ಹೇಳಿದ್ರು ಒಂದು ತುಂಬ ಸ್ಪಷ್ಟವಾಗಿ ಒಂದು ವಿಷಯವನ್ನು ಹೇಳಿದ್ರು ಏನಂತಂದರೆ ಕಥೆಗಳು ಹಲವಾರು ಇರುತ್ತೆ ಆದರೆ ನನ್ನ ಸಿನಿಮಾದಲ್ಲಿ ನಾನು ನಟರಿಗೆ ಆ ನಟನಿಗೆ ಸೂಟ್ ಆಗುವಂಥ ಬಾಡಿ ಲ್ಯಾಂಗ್ವೇಜ್ ಇರಲಿ ಭಾಷೆ ಇರಲಿ ಅವರ ಇದಕ್ಕೆ ತಕ್ಕಂತೆ ನಾನು ಮಾಡುವಂಥದ್ದು ಯಾವುದೋ ಕಥೆಯನ್ನು ತಗೊಂಡೋಗಿ ಅವರಿಗೆ ಹೊಲಿಯುವಂಥ ಕೆಲಸವನ್ನು ನಾನು ಮಾಡಲ್ಲ ಆದ್ದರಿಂದ ನನಗೆ ಆ ಥರ ಕತೆ ನನ್ನ ತಲೆಗೆ ಬರೋವರೆಗೂ ನಾನು ಏನೋ ಯೋಚನೆ ಮಾಡ್ತಾಯಿರ್ತೀನಿ ಯಾಕಂದರೆ ಕೊನೆಗೆ ಒಂದು ಸಬ್ಜೆಕ್ಟನ್ನು ಸೂಟ್ ಚೂಸ್ ಮಾಡಿ ನಾನು ನನ್ನ ಬಾಡಿ ಲ್ಯಾಂಗ್ವೇಜ್ಗೆ ಅಥವಾ ನಮ್ಮೆಲ್ಲರ ಬಾಡಿ ಲ್ಯಾಂಗ್ವೇಜ್ಗೆ ಸೂಟ್ ಆಗುವ ಸೂಟು ಸೂಟ್ ಆಗುವ ಹಾಗೆ ಪ್ಲ್ಯಾನ್ ಮಾಡಿ ಮಾಡುವಂಥದ್ದು ಸೊ ತುಂಬ ಖುಷಿ ಇದೆ ಒಬ್ಬ ನಟನಾಗಿ ಸರ್ ಸರ್ ಬನ್ನಿ ಈ ಒಂದು ಹಲೋ ಒನ್ ಟು ತ್ರೀ ಅನ್ನುವಂಥ ಸಿನಿಮಾ ಬಿಟ್ಕೋದು ಇದರಲ್ಲಿ ತುಂಬ ಜನರ ಶ್ರಮ ಇದೆ ಆ್ಯಂಡ್ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಅದ್ಭುತವಾದ ತಮಾಷೆ ಎಲ್ಲವನ್ನು ಕೂಡಿರುವಂಥ ಒಂದು ಸಿನಿಮಾ ಮಾಡಬೇಕು ಮ್ಯೂಸಿಕಲ್ ಸಿನಿಮಾನ ಮಾಡಿದ್ರೆ ಸರ್ ಹೇಳ್ತಾರೆ ಆ ಥರದ್ದು ಒಂದು ಸಿನಿಮಾನ ಮಾಡಬೇಕು ಅನ್ನೋವಂಥ ಆಸೆಯಿಂದ ಇವತ್ತು ಬಂದಿದ್ದೀರಿ ನೀವೆಲ್ಲ ಬಂದಿದ್ದೀರಿ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಪ್ರೀತಿ ಆಶೀರ್ವಾದ ಹೆಂಗೆ ಮುಂಚೆ ನಮ್ಮ ಮೇಲಿಷ್ಟೋ ಅದೇ ರೀತಿ ಇರಲಿ ಅಂತ ನಾನು ಇವಾಗ ಕೇಳ್ಕೊಳ್ತೀನಿ ಥ್ಯಾಂಕ್ ಯು